ನ್ಯೂಸ್ ಫೈವ್ಗೆ ಸ್ವಾಗತ. ಸೋಮವಾರಪೇಟೆ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ವರ್ತಕರು ವ್ಯಾಪಾರ ಪರವಾನಗಿ ಕಡ್ಡಾಯವಾಗಿ ತೆಗೆದುಕೊಳ್ಳಬೇಕು. ನಿಯಮ ಮೀರುವ ವರ್ತಕರ ಅಂಗಡಿಗಳಿಗೆ ಬೀಗ ಜಡಿದು ಕಾನೂನು ಕ್ರಮ ತೆಗೆದುಕೊಳ್ಳಬೇಕೆಂದು ಸದಸ್ಯರು ಮುಖ್ಯಾಧಿಕಾರಿಗಳಿಗೆ ಸೂಚಿಸಿದರು. ಪಂಚಾಯಿತಿ ಅಧ್ಯಕ್ಷೆ ಜಯಂತಿ ಶಿವಕುಮಾರ್ ಅಧ್ಯಕ್ಷತೆಯಲ್ಲಿ ಪಂಚಾಯಿತಿ ಸಭಾಂಗಣದಲ್ಲಿ ಶುಕ್ರವಾರ ನಡೆದ ಸಾಮಾನ್ಯ ಸಭೆಯಲ್ಲಿ ಕೆಲ ಸದಸ್ಯರು ವ್ಯಾಪಾರ ಪರವಾನಗಿ ಪಡೆಯದೆ ವರ್ತಕರ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು. ಆದರೆ ಕೆಲವರು ಲೈಸೆನ್ಸ್ ಪಡೆಯದೆ ವ್ಯಾಪಾರ ಮಾಡ್ತಿದ್ದಾರೆ, ಅವರಿಗೆ ನೋಟಿಸು ಜಾರಿಗೊಳಿಸಲಾಗಿದೆ ಅಂತ ಮುಖ್ಯಾಧಿಕಾರಿ ಸಭೆಯ ಗಮನಕ್ಕೆ ತಂದರು. ಟ್ರೇಡ್ ಲೈಸೆನ್ಸ್ ಪಡೆಯದ ಅಂಗಡಿಗಳಿಗೆ ಬೀಗ ಜಡಿಬೇಕು ಅಂತ ಸದಸ್ಯ ಬಿಆರ್ ಮಹೇಶ್ ಸಲಹೆಯನ್ನು ಕೊಟ್ಟರು. ಇನ್ನು ಪಟ್ಟಣ ಪಂಚಾಯಿತಿಯಿಂದ ತೆರಿಗೆ ಮತ್ತು ಕಂದಾಯ ವಸೂಲಿ ಸಂದರ್ಭ ಕಡ್ಡಾಯವಾಗಿ ರಶೀದಿ ನೀಡಿ ಹಣ ಪಡಿಬೇಕು ಅಂತ ಪಂಚಾಯಿತಿ ಸದಸ್ಯರು ಸೂಚಿಸಿದ್ರು. ಕೆಲ ವರ್ತಕರಿಂದ ಐದು ಸಾವಿರ ರೂಪಾಯಿಗಳ ನಗದು ಪಡೆದು ರಶೀದಿ ನೀಡಿಲ್ಲ, ಲೆಡ್ಜರ್ನಲ್ಲಿ ಬರೆದುಕೊಂಡಿದ್ದೇವೆ ಅಂತ ಹೇಳ್ತಾರೆ. ರಶೀದಿ ನೀಡದಿದ್ರೆ ಆ ಮೊತ್ತ ಪಂಚಾಯಿತಿಗೆ ಲೆಕ್ಕಕ್ಕೆ ಸಿಗ್ತಾ ಇಲ್ಲ ಅಂತ ಸದಸ್ಯ ಶುಭಾಕರ್ ಹೇಳಿದ್ದಾರೆ. ಹಣ ದುರುಪಯೋಗದ ಪ್ರಕರಣಗಳು ಇದ್ರೆ ಹಣ ಕೊಟ್ಟವರು ಲಿಖಿತವಾಗಿ ತಮಗೆ ದೂರು ನೀಡಿದ್ರೆ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಅಂತ ಮುಖ್ಯಾಧಿಕಾರಿ ನಾಚಪ್ಪ ಸಮಜಾಯಿಸಿ ಕೊಡ್ತಿದ್ದಾರೆ. ಐದು ಸಾವಿರದಂತೆ ಹಣ ಕೊಟ್ಟವರ ಹೆಸರನ್ನೇ ಶುಭಾಕರ್ ಸಭೆಯಲ್ಲಿ ಹೇಳಿದ್ರು. ಹಣ ಕೊಟ್ಟವರನ್ನ ಸಭೆಗೆ ಕರೆಸಲು ಅನುಮತಿ ನೀಡಿದ್ರೆ ಕರೆಸ್ತೇನೆ ಅಂತ ಹೇಳಿದ್ರು. ಪಂಚಾಯಿತಿಯ ಕೆಲ ಸಿಬ್ಬಂದಿಗಳ ಕಾರ್ಯವೈಖರಿ ಬಗ್ಗೆ ಸದಸ್ಯರಾದ ಜೀವನ್ ಕಿರಣ್ ಅಸಮಾಧಾನ ವ್ಯಕ್ತಪಡಿಸಿದ್ರು. ಪಂಚಾಯಿತಿಯಲ್ಲಿ ಲಂಚ ವ್ಯವಹಾರ ನಡೀತಿದ್ರೆ ಅದನ್ನು ಮುಖ್ಯಾಧಿಕಾರಿಗಳು ಸಿಬ್ಬಂದಿಗಳ ಸಭೆ ಕರೆದು ಸರಿಪಡಿಸಬೇಕು. ಸದಸ್ಯರು ಕೂಡ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಬಾರ್ದು. ಪಂಚಾಯಿತಿಯಲ್ಲಿ ಲಂಚಾವತಾರ ಅಂತ ಪತ್ರಿಕೆಗಳಲ್ಲಿ ಪ್ರಕಟವಾದರೆ ಪಂಚಾಯಿತಿ ಕೆಟ್ಟ ಹೆಸರು ಬರ್ತದೆ ಅಂತ ಸದಸ್ಯ ಮೃತ್ಯುಂಜಯ ಬಿ ಸಂಜೀವ ಹೇಳಿದ್ರು. ಪಂಚಾಯಿತಿಯಲ್ಲಿ ಸಾರ್ವಜನಿಕರನ್ನ ಸತಾಯಿಸದೆ ಅವರ ಕೆಲಸಗಳನ್ನು ಮಾಡಿಕೊಡಲು ಎಲ್ಲ ವ್ಯವಸ್ಥೆ ಮಾಡಬೇಕು ಅಂತ ಸರ್ವ ಸದಸ್ಯರು ಮುಖ್ಯಾಧಿಕಾರಿಗಳಿಗೆ ಸೂಚಿಸಿದ್ರು. ಮಾರುಕಟ್ಟೆಯಲ್ಲಿ ಕೋಳಿ, ಕುರಿ ಮಾಂಸವನ್ನ ದುಪ್ಪಟ್ಟು ಬೆಲೆಗೆ ಮಾರಾಟ ಮಾಡಲಾಗ್ತಿದೆ. ಇದರಿಂದ ಜನಸಾಮಾನ್ಯರಿಗೆ ತೊಂದರೆ ಆಗ್ತಿದೆ. ಶನಿವಾರ ಸಂತೆ, ಕೂಡಿಗಿ, ಕುಶಾಲನಗರ, ಸುಂಟಿಕೊಪ್ಪದಲ್ಲಿ ಕಡಿಮೆ ಬೆಲೆ ಮಾಂಸ ದೊರೀತಿದೆ. ಬೆಲೆ ಜಾಸ್ತಿ ಬಗ್ಗೆ ಸಾರ್ವಜನಿಕರಿಂದ ದೂರು ಬರ್ತಿದೆ. ಕೂಡಲೇ ವ್ಯಾಪಾರಿಗಳನ್ನ ಕರೆಸಿ ಸೂಕ್ತ ಸಲಹೆ ನೀಡಬೇಕು ಅಂತ ಸದಸ್ಯರು ಮುಖ್ಯಾಧಿಕಾರಿಗಳಿಗೆ ತಿಳಿಸಿದ್ರು. ಇನ್ನು ನಿಯಮ ಮೀರಿದ ವ್ಯಾಪಾರಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಕೃಷ್ಣ ಜನ್ಮಾಷ್ಟಮಿ ದಿನ ಮಾಂಸ ಮಾರಾಟ ಮಾಡಿದ್ದಾರೆ. ಪ್ರಶ್ನಿಸಿದ ಅಧಿಕಾರಿಗಳೊಂದಿಗೆ ಉಡಾಫೆಯಿಂದ ವರ್ತಿಸಿದ್ದಾರೆ. ಅಂಥವರ ವಿರುದ್ಧ ಮುಖ್ಯಾಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು ಅಂತ ಸದಸ್ಯರು ಒತ್ತಾಯಿಸಿದ್ದಾರೆ.
ಒಂದು ಸಣ್ಣ ಮಿಸ್ಟೇಕ್ ಆಗಿದೆ ಅಂತ ಹೇಳಿದ್ರೆ ಸರ್ ನಿಮ್ಮ ಬೋರ್ಡ್ ಅಲ್ಲಿ ಬೋರ್ಡ್ ಅಲ್ಲಿ ಆಗಿದೆ ತಹಸೀಲ್ದಾರ್ ಆಯ್ತು, ಅದನ್ನೇ ಹೇಳ್ತಾ ಕೂತ್ಕೊಂಡ್ರೆ ಇವತ್ತು ಜನ ಏನ್ ಮಾತಾಡ್ಕೊಳ್ತಾರೆ?
ಸರ್, ಬೋರ್ಡಲ್ಲೆಲ್ಲ ರೆಸಲ್ಯೂಷನ್ ಬುಕ್ಕಲ್ಲಿ ಇದೆಯಲ್ಲ, ಅದ್ರಲ್ಲಿರೋದೇ ನಾನು ಹೇಳಿರೋದು. ಈಗ ಈಗ ಅವತ್ತು ರೆಸಲ್ಯೂಷನ್ ಏನು ಎಲ್ಲ ಸದಸ್ಯರು ಸೇರಿ ಮಾಡಿದ್ರು ಅದನ್ನೇ ನಾನು ಹೇಳಿರೋದು. ಈಗ ಬುಕ್ಕಲ್ಲಿ ಇದೆಲ್ಲ ತೆಗೆದು ನೋಡಿ ನೀವೇ.
ನಾಳೆ ಪುನಃ ಕಾನೂನು ಪ್ರಕಾರ ಕೂಡ ಪ್ರಶ್ನೆ ಮಾಡುದು, ಯಾಕೆ ನೀವು ಅಲ್ಲ ಕಾನೂನು ಪ್ರಕಾರ ನೀವು ಇವತ್ತು ಬಿಡ್ ಮಾಡೋದಿದ್ರೆ ನೀವು ಬಿಡ್ ಮಾಡಕ್ಕೆ ಏನ್ ತೊಂದರೆ ಇತ್ತು, ಯಾಕೆ ಮಾಡ್ಲಿಲ್ಲ?
ಹಾ ಮಾಡ್ಬೋದು.
ಈಗ ವಕೀಲರು ಹೇಳ್ದಂಗೆ ಸರ್, ಈಗ ವಕೀಲರು ಹೇಳ್ದಂಗೆ ಒಂದು ಒಳ್ಳೆ ವಿಷಯನೂ ಹೇಳಿದ್ದಾರೆ.
ನಾಳೆ ಕೊನೆ ಕೇಸ್ ಎಂಡ್ ಆಗುವಾಗ ಕೇಳ್ತಾರೆ ಅದನ್ನ.
ಈಗ ಇರಂತವ್ರಿಗೆ ತೊಂದರೆ ಆಗ್ದಿದ್ದಂಗೆ ಐದು ಪರ್ಸೆಂಟ್ ಹೋಗೋದು ಒಳ್ಳೆ ವಿಚಾರ. ಇನ್ನು ಮಿಕ್ಕಿದ್ದು ಟೆಂಡರ್ ವಿಚಾರದಲ್ಲಿ ಯಾರು ಭಾಗವಹಿಸಬೇಕು, ಈಗ ಯಾರಾದ್ರೂ ಟೆಂಡರ್ ಹಾಕೋದು ಹಾಕ್ಲಿ, ಅದ್ರ ಪ್ರಕ್ರಿಯೆ ಬೇಗ ಆದಷ್ಟು ಬೇಗ ಮಾಡಿದ್ರೆ ಹಿಂದಿನ ದಿನಗಳಲ್ಲಿ ಯಾರು ಟೆಂಡರ್ ಹಾಕಿದ್ರು ಅವ್ರಿಗೊಂದು ಏನೋ ಟೆಂಡರ್ ಹಾಕಿರ್ತಾರಲ್ಲ, ಅದ್ರ ಪ್ರಕ್ರಿಯೆ ಮಾಡ್ಕೊಂಡು ಹೋಗಿ ಒಂದು ದಿನಾಂಕ ನಿಗದಿ ಮಾಡಿ ಅಷ್ಟೇ. ಯಾಕೆಂದ್ರೆ.
ಒಂದು ಮಾಡಿಲ್ಲ, ಅವ್ರು ಕಟ್ಟಿರೋ ಒಂದೂವರೆ ಲಕ್ಷ ಮಾತ್ರ ಆಫೀಸಲ್ಲಿ ಉಂಟು. ಇದೇ ಮುಂದೆ ಆರು ಮಳಿಗೆ ಕೇಳಿ ಇವತ್ತೊಂದು ಹಂಗೆ ಹೇಳಿದ್ರು, ಕೇಳೋರೇ ಇಲ್ಲ.
ಯಾವುದು? ಮುಟ್ಗೋಲು ಹಾಕೊಳ್ಳಿ, ಮುಟ್ಗೋಲು ಹಾಕೊಳ್ಳಿ, ಹಾಕೋದಿಲ್ಲ.
ಆಯ್ತಾ? ಕೇಳಿದ್ರೆ ಒಂದು ಹೇಳಿದ್ರೆ ಜಾಸ್ತಿ ಮಾತಾಡ್ತಾರೆ. ಆರು ಮಳಿಗೆ.
ಎಷ್ಟು?
ಸರ್, ಮುಟ್ಗೋಲು ಹಾಕೊಂಡ್ರೆ ಒಂದು ವರ್ಷದಲ್ಲೇ ಹೋಯ್ತು ಹೋಯ್ತು ಸರ್.
ಅರವತ್ತು ಎಪ್ಪತ್ತು ಜನ
ಇನ್ನು ನಾಲ್ಕು ವರ್ಷದ ಯಾರು ಕೊಡ್ತಾರೆ
ಮುಟ್ಕೋಲ್ ಹಾಕೊಂಡ್ರೆ ನಿಮ್ ದುಡ್ಡು ಬಂತಲ್ಲ.
ಎಪ್ಪತ್ತು ಸರ್, ಹತ್ತು ಹತ್ತು ತಿಂಗಳು ಬಾಡಿಗೆ ಅದು.
ಸರ್? ರಿಪೀಟ್ ಮಾಡ್ಬೇಕಲ್ಲ, ಮಾಡಿಲ್ವಲ್ಲ?
ಅದು ಬಾಡಿಗೆ ಬಾಡಿಗೆ ಹತ್ತು ತಿಂಗಳದು
ನೀವು ಟೆಂಡರ್ ಕರೆದಿದ್ದೀರ
ಹತ್ತು ತಿಂಗಳು ಬಾಡಿಗೆನೆ ಮುಗಿದೋಯ್ತದು.
ಇದ್ರ ಜೊತೆ.
ಸರ್. ಹತ್ತು ತಿಂಗಳಿಗೆ ಹತ್ತು ತಿಂಗಳಿಗೆ ಅವ್ರ ಅಡ್ವಾನ್ಸ್ ಮುಗಿದೋಯ್ತು.
ಬಾಡಿಗೆ ಅವ್ರು ಕಟ್ಟಿದ ದುಡ್ಡು ಹತ್ತು ತಿಂಗಳಲ್ಲಿ ಮುಗಿದೋಯ್ತು. ಇನ್ನು ನಾಲ್ಕು ವರ್ಷದ ಲಾಭ ಎಲ್ಲಿಂದ ಹೋಯ್ತದೆ?
ಇನ್ನು ಆರು ಐದು ವರ್ಷ ಆಗಿದೆ, ಅರವತ್ತು ತಿಂಗಳಾಗಿದೆ. ಅರವತ್ತು ತಿಂಗಳಲ್ಲಿ ಹತ್ತು ತಿಂಗಳು ಬಾಡಿಗೆ ಅವ್ರ ಅಡ್ವಾನ್ಸ್ ಉಂಟು. ಇನ್ನು ಐವತ್ತು ತಿಂಗಳು ಬಾಡಿಗೆ ಯಾರು ಕೊಡೋದು? ಇದಕ್ಕೆ ಉತ್ತರ ಹೇಳಿ. ಅರವತ್ತು ತಿಂಗಳಿಗೆ ತೊಂ- ಒಂಬತ್ತು ಲಕ್ಷ ಆಯ್ತು.
ಎಷ್ಟು ವರ್ಷ?
ಹಾ, ಆರು ವರ್ಷ ಆಯ್ತು.
ಐದು ವರ್ಷ.
ಸರಿಯಾ? ಆ ಕೆಳಗೆ ಹರಾಜಾಗಿ
ಬೇಡ ಬೇಡ, ಮಾಡಿ ಮಾಡಿ, ಕರೆಕ್ಟ್ ಆಗಿದೆ.
ಸರ್, ಕರೆಕ್ಟ್ ಆಗಿದೆ. ಡೆಪಾಸಿಟ್ ಎರಡು ಲಕ್ಷ ಮಾಡಿ ಅಂದ್ರೆ ನಮ್ಮ ವಾದಕ್ಕೆ ಬ್ಯಾಲೆನ್ಸ್ ಹರಾಜು ಮಾಡಿ ಬಿಡಿ ಅಂತ ನಾವು ಹೇಳೋದಿಲ್ಲ. ಹರಾಜೇ ಮಾಡಿ ಡೆಪಾಸಿಟ್ ಎರಡು ಲಕ್ಷ ಮಾಡಿ, ಯಾಕೆ ಒಂದು ಲಕ್ಷ ಮಾಡಬೇಕು?
ಇದು ನಿಮ್ಮ ವಾಹಿನಿ ನ್ಯೂಸ್ ಇ ಫೈವ್. ರಾಜ್ಯದ ಸಮಸ್ತ ಕನ್ನಡಿಗರ ನೆಚ್ಚಿನ ವಾಹಿನಿಯಾಗಿ ಮಾಡುವ ಮೂಲಕ ತಾವೆಲ್ಲರೂ ನಮ್ಮ ನ್ಯೂಸ್ ಇ ಫೈವ್ಗೆ ಬೆಂಬಲ ನೀಡಿ ಮತ್ತು ಮನಸ್ಸಿನಿಂದ ನಮ್ಮನ್ನ ಆಶೀರ್ವಾದ ಮಾಡಿ ಎಂದು ನ್ಯೂಸ್ ಇ ಫೈವ್ ಬಳಗ ತಮ್ಮೆಲ್ಲರಿಗೂ ಕಳಕಳಿಯಿಂದ ಈ ಮೂಲಕ ವಿನಂತಿಸುತ್ತದೆ.